ಜನವಿರೋಧಿ ಡಿ ಕೆ ಶಿವಕುಮಾರ್ಗೆ, ರೈತ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಇವತ್ತಿನ ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟ ಸಮಿತಿ ವತಿಯಿಂದ ಬಿಡದಿ ವ್ಯಾಪ್ತಿ, ಬಿಡದಿ, ಬೈರಮಂಗಲ, ಕಂಚಗಾರನಹಳ್ಳಿ, ಕೂಟ್ಕಲ್ ಹೋಬಳಿ ಈ ಆರು ಹೋಬಳಿನಲ್ಲಿ ಮುಂದಿನ ದಿನಗಳಲ್ಲಿ ಉಪನಗರಗಳನ್ನ ನಿರ್ಮಾಣ ಮಾಡೋ ದೃಷ್ಟಿಯಿಂದ ಫಲವತ್ತಾದ ರೈತರ ಭೂಮಿಯನ್ನ ಬಲವಂತವಾಗಿ ಭೂಸ್ವಾಧೀನ ಮಾಡ್ಕೊಳ್ತಾ ಇರ್ತಕ್ಕಂಥ ಪ್ರಕ್ರಿಯೆ ವಿರುದ್ಧವಾಗಿ ಒಂದು ಆಂದೋಲನ ಪ್ರಾರಂಭ ಆಗಿದೆ. ಈ ಆಂದೋಲನದ ನೇತೃತ್ವವನ್ನ ಸ್ಥಳೀಯ ರೈತ ಮುಖಂಡರುಗಳು ನೇತೃತ್ವವನ್ನು ವಹಿಸಿಕೊಂಡು ಈ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಹೋರಾಟದಲ್ಲಿ ಈಗಾಗಲೇ ಪ್ರತಿಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ರವರು ಮಾತಾಡಿ ಹೋಗಿದ್ದಾರೆ. ಈ ಭಾಗದ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ರವರು ಮಾತಾಡಿದ್ದಾರೆ. ಮತ್ತೊಬ್ಬರು ಮಾಗಡಿಯ ಮಾಜಿ ಶಾಸಕರಾದ ಶ್ರೀಯುತ ಎ ಮಂಜಣ್ಣ ಅವರು ಮಾತಾಡಿದ್ದಾರೆ. ಇದಲ್ಲದೆ ವೇದಿಕೆ ಮೇಲೆ ಹಲವಾರು ಜನ ನಮ್ಮ ಜೊತೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಆನಂದ್ ಸ್ವಾಮಿ ಅವರಿದ್ದಾರೆ, ಗೌತಮ್ ಗೌಡ್ರಿದ್ದಾರೆ, ಪ್ರಸಾದ್ ಗೌಡ್ರಿದ್ದಾರೆ. ಫಸ್ಟ್ ಮಾತಾಡಿದಂತ ನಮ್ಮ ಮಾನ್ಯ ಶ್ರೀ ಗೋಪಾಲ್ ರವರು, ಮಂಜುನಾಥ್ ರವರು, ಶ್ರೀನಿವಾಸ್ ರೆಡ್ಡಿ ಅವರು, ರಾಮಯ್ಯನವರು, ಹಾಗೆ ವೆಂಕಟಾಚಲಯ್ಯನವರು ಬಹಳ ಚೆನ್ನಾಗಿ ಮಾತಾಡಿದ್ರು. ಪ್ರಾರಂಭ ಪ್ರಾರಂಭದಲ್ಲಿ ಮಾತಾಡಿದಂತ ಅವರು, ಯಶವಂತ್ ಅವರು, ನಾಗರಾಜರವರು, ಕೃಷ್ಣಪ್ಪನವರು, ಸೋಮೇಗೌಡರು, ಹಲವಾರು ಜನ ಮಹಿಳಾ ರೈತ ಮುಖಂಡರು, ರೈತ ಪರ ಹೋರಾಟಗಾರರು ತಾವೆಲ್ಲ ಇಲ್ಲಿ ಬಂದಿದ್ದೀರಾ. ಬಂಧುಗಳೇ, ಗುಂಡೂರಾವ್ ಮುಖ್ಯಮಂತ್ರಿ ಆಗಿರು ಈ ರಾಜ್ಯದಲ್ಲಿ. ಹಿರಿಯರಿಗೆ ತಮಗೆಲ್ಲ ಗೊತ್ತಿರುವುದು, ಅದೊಂದು ರೈತ ವಿರೋಧಿ ಸರ್ಕಾರ ಆಗಿತ್ತು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಈ ರಾಜ್ಯದಲ್ಲಿ ರೈತ ವಿರೋಧಿ ಸರ್ಕಾರದ ವಿರುದ್ಧವಾಗಿ ರೈತ ಸಂಘವನ್ನ ಕಟ್ಟಿ ಪ್ರಬಲವಾಗಿ ಹೋರಾಟವನ್ನ ಮಾಡಿದ್ರು. ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಅದಿನ ರಾಮನಗರವನ್ನ ನೆನ್ಸ್ಕೊಂಡು ಒಂದು ಹಾಡು ಬರೆದಿದ್ರು ಏನೋ ಗೊತ್ತಿಲ್ಲ, ಜನಪದ ಲೋಕದ ಅಧ್ಯಕ್ಷ ಆಗಿರೋ ಇ ಸಿ ರಾಮಚಂದ್ರೇಗೌಡ ಅಂತ ಹೇಳಿ ಸಾಹಿತಿ ಅವರೊಂದು ಹಾಡನ್ನ ಬರೆದ್ರು. ರೈತ ಚಳುವಳಿಯಲ್ಲಿ ಹಾಡನ್ನ ಬರೆದ್ರು. ಬಾ ತಂಗಿ ಬಾರವ್ವ ರೈತನ ಮಗಳೇ, ಹುಟ್ಟುಟ್ಟೋ ರೀಗಂಜಿ ಉಸಿ ಒಡೆದ ಹೊಂಬಾಳೆ, ತಲೆ ಮೇಲೆ ಕಸವತ್ತು ಹೊಸ ಕನಸ ಕಂಡವಳೆ, ರೇಷ್ಮೆಯ ಬೆಳೆದಾರು ಕುಪ್ಪಸಕ್ಕೆ ಕನಸಾಯ್ತು, ಗಂಡಸರ ಅಬ್ಬರಕ್ಕೆ ಮಂಡಿಯಿಲೆ ಹತ್ತವಳೆ, ಬಾತಂಗಿ ಬಾರೆ ರೈತನ ಮಗಳೇ ಅಂತ ಅವತ್ತಿನ ದಿನ ಒಂದು ರೈತ ಗೀತೆಯನ್ನ ಬರೆದ್ರು. ಆ ಹಾಡು ಇಡೀ ರಾಜ್ಯದಲ್ಲಿ ರೈತರಿಗೆ ಪ್ರೇರೇಪಣೆಯನ್ನ ಕೊಡ್ತು. ಹಳ್ಳಿ ಹಳ್ಳಿಯಲ್ಲಿ ರೈತರ ಒಂದು ಸಂಘದ ಬೋರ್ಡ್ ಅನ್ನ ಹಾಕಿದ್ರು. ಯಾರೇ ಒಬ್ಬ ಅಧಿಕಾರಿ ರೈತರ ವಿರುದ್ಧವಾಗಿ ತೀರ್ಮಾನವನ್ನ ತೆಗೆದುಕೊಂಡ್ರೆ ಅಧಿಕಾರಿಯನ್ನ ಊರಿಂದ ಆಚೆ ಬಿಡ್ತಿರ್ಲಿಲ್ಲ. ರೈತರ ಪರವಾಗಿ ತೀರ್ಮಾನವನ್ನ ಮಾಡ್ಬೇಕಂತ ಒಂದು ನಿರ್ದಿಷ್ಟವಾದ ಹೋರಾಟವನ್ನ ಮಾಡಿ ರಾಜ್ಯದಲ್ಲಿ ಸರ್ಕಾರವನ್ನು ಬದಲಾವಣೆ ಮಾಡುವ ರೈತರು. ಆ ರೈತ ಚಳುವಳಿ ಅಷ್ಟು ಪ್ರಬಲವಾದಂತ ಒಂದು ಚಳುವಳಿ. ಎಂಬತ್ತರ ದಶಕದಲ್ಲಿ ರೈತರ ಚಳುವಳಿ, ಗೋಕಾಕ್ ಚಳುವಳಿ, ದಲಿತ ಚಳುವಳಿ, ಬಂಡಾಯ ಸಾಹಿತ್ಯ ಚಳುವಳಿ, ಕನ್ನಡ ಚಳುವಳಿಗಳು ಒಂದು ತಿರುವನ್ನ ಕೊಟ್ಟಂತ ಚಳುವಳಿಗಳು. ಇವತ್ತು ಅದೇ ರೀತಿ ಬಿಡದಿ ಹೋಬಳಿನಲ್ಲಿ ಬರ್ತಾ ಇರ್ತಕ್ಕಂಥ ಈ ಒಂದು ಟೌನ್ಶಿಪ್ ಅನ್ನ ಬೇರೆ ಯಾರ ಮೇಲೆ ಗೂಬೆಯನ್ನ ಕೂರ್ಸಿಸಿ ಫಲವತ್ತಾದ ರೈತರ ಭೂಮಿಯನ್ನ ಕಸಲಿಕ್ಕೆ ಬಂದಿದ್ದಾರೆ. ಇವತ್ತು ಒಂದು ಎಕರೆ ಮೂರು ಕೋಟಿ ನಾಲ್ಕು ಕೋಟಿ ಬೆಲೆ ಬಾಳಂತ ಭೂಮಿಗೆ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್ ಅಲ್ಲಿ ನಿಮಗೆ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಾರೆ. ಅಭಿವೃದ್ಧಿಯ ಜಾಗದಲ್ಲಿ ನಿಮಗೆ ಫಾರ್ಟಿ ಪರ್ಸೆಂಟ್ ಒಂಬತ್ತು ಸಾವಿರದ ಎಂಟುನೂರು ಅಡಿ ಕೊಡ್ತೀವಿ ಅಂತ ಹೇಳ್ತಾರೆ. ನಾನು ಕೆಂಪೇಗೌಡ ಲೇಔಟ್ಗೆ ಭೂಮಿಯನ್ನ ಕಳ್ಕೊಂಡೆ. ನಾನು ಸಹ ಒಂದ್ ಎಕರೆ ಎಂಬತ್ತು ಲಕ್ಷ ಕೊಟ್ರು, ಇಲ್ಲ ಫಾರ್ಟಿ ಪರ್ಸೆಂಟ್ ಜಾಗ ತಗೊಳ್ಳಿ ಅಂತ ಹೇಳಿದ್ರು. ಆ ಜಾಗ ತಗೊಳ್ಳೋ ಅಷ್ಟರಲ್ಲಿ ಒಂದೊಂದು ಸೈಟ್ಗೆ ಐದೈದು ಲಕ್ಷ ರೂಪಾಯಿ ನನಗೆ ಖರ್ಚಾಯ್ತು. ಒಂದೊಂದು ಸೈಟ್ಗೆ ಐದೈದು ಲಕ್ಷ ರೂಪಾಯಿ ಖರ್ಚಾಯ್ತು. ದುಡ್ಡು ಖರ್ಚು ಮಾಡ್ಲಿಲ್ಲ ಅಂದ್ರೆ ಎಲ್ರಿಗೂ ಏನ್ ಮಾಡಿ, ಬೈರಮಂಗಲ ಕೆರೆ ಇದೆಯಲ್ಲ, ಕೆರೆ ಪಕ್ಕದಲ್ಲಿ ನಿಮ್ಗೆಲ್ಲ ಸೈಟ್ ಹಾಕ್ತಾರೆ. ಚೆನ್ನಾಗಿರೋ ಸೈಟ್ ಎಲ್ಲ ಅವ್ರು ಮಡಿಕೊಳ್ತಾರೆ. ಆ ಸೈಟ್ಗೆ ಎರಡು ಲಕ್ಷ ರೂಪಾಯಿ ಬೆಲೆ ಬಾಳೋದಿಲ್ಲ ಅಂತ ಸೈಟ್ ನಿಮಗ್ ಕೊಡ್ತಾರೆ. ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭೂ ಅಕ್ವಿಸಿಷನ್ಸ್ ಆಕ್ಟ್ ಇದೆಯಲ್ಲ, ಇದು ರೈತನ ಪರವಾಗಿರ್ತಕ್ಕಂಥ ಆಕ್ಟ್ ಅಲ್ಲ, ರೈತನ ಪರವಾಗಿರ್ತಕ್ಕಂಥ ಕಾನೂನಲ್ಲ ಇದು. ಡಿ ಕೆ ಶಿವಕುಮಾರ್ ಅವ್ರಿಗೆ ಮಾಡೋದಿಕ್ಕೆ ಸಾಕಷ್ಟು ಕೆಲಸ ಇದೆ. ಸರ್ಕಾರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಮಾತಾಡ್ತಾ ಹೇಳಿದ್ರು, ಆಂಬುಲೆನ್ಸ್ಗೆ ಡ್ರೈವರ್ಗೆ ಸಂಬಳ ಕೊಡೋ ದುಡ್ಡಿಲ್ಲ ಈ ಸರ್ಕಾರಕ್ಕೆ ಯೋಗ್ಯತೆಗೆ, ಅಂಗನವಾಡಿ ಟೀಚರ್ಗೆ ಸಂಬಳ ಕೊಡೋ ಯೋಗ್ಯತೆ ಇಲ್ಲ ಈ ಸರ್ಕಾರಕ್ಕೆ. ಒಂಬತ್ತು ಸಾವಿರದ ಮುನ್ನೂರು ಎಕರೆ ಅಕ್ವೈರ್ ಮಾಡ್ಕೊಂಡು ಲಕ್ಷಾಂತರ ಕೋಟಿ ದುಡ್ಡು ಎಲ್ಲಿಂದ ತಂದ್ಕೊಡ್ತಾರೆ? ಸಾವಿರದ ಆರ್ನೂರು, ಸಾವಿರದ ಏಳ್ನೂರು, ಎರಡ್ ಸಾವಿರ ಎಕರೆ ಗೋಮಾಳ ಇದೆ. ಆರ್ ಸಾವಿರದ ಮುನ್ನೂರು ಎಕರೆ ಮಾತ್ರ ಹೈನಿರ್ತಕ್ಕಂಥದ್ದು. ಹೈನಿಗೆ ದುಡ್ಡು ಕೊಡ್ಬೇಕು, ಗೋಮಾಳ ಜಾಗಕ್ಕೆ ದುಡ್ಡು ಕೊಡಲ್ಲ. ಯಾವ್ದೋ ಲೆಕ್ಕದಲ್ಲಿ ಯಾವನೋ ಅಲಾಟ್ ಮಾಡಿಸ್ಕೊಡ್ತಾನೆ, ದುಡ್ಡು ಹೊಡ್ಕೊಂಡು ಹೋಗ್ತಾರೆ. ಕೆಂಪೇಗೌಡ ಲೇಔಟ್ ಅಲ್ಲಿ ಸರ್ಕಾರಿ ಜಾಗನೆಲ್ಲ ಉಳುಮೆ ಚೀಟಿ ಮಾಡ್ಕೊಂಡು ದುಡ್ಡು ಹೊಡ್ಕೊಂಡ್ಬಿಟ್ರು, ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಹೊಡ್ಕೊಂಡ್ರು. ಇವತ್ತು ಸಾವಿರದ ಆರ್ನೂರು ಎಕರೆ ಇದೇ ಪರಿಸ್ಥಿತಿ ಆಗೋದು. ಗುಂಡು ತೋಪು, ಕೆರೆ ಜಾಗಗಳು, ಗೋಮಾಳಗಳು. ನೀವು ಬಿಡದಿ ಹೋಬಳಿನಲ್ಲಿ ಹೈನುಗಾರಿಕೆಗೆ ಬಹಳ ಪ್ರಥಮವಾಗಿರ್ತಕ್ಕಂಥ ರೈತರು, ಎಮ್ಮೆ ದನ ಕಟ್ಕೊಂಡಿರ್ತಕ್ಕಂಥ ರೈತ ಎಲ್ಲೋ ಬೇಕು ದನವನ್ನ ಮೇಯಿಸ್ಲಿಕ್ಕೆ. ಇವತ್ತು ಯಾವುದೇ ಹಳ್ಳಿನಲ್ಲಿ ಒಂದ್ ಎಕರೆ ಗೋಮಾಳವನ್ನ ಅಕ್ವೈರ್ ಮಾಡ್ಕೊಂಡ್ರೆ, ಒತ್ತುವರಿ ಮಾಡ್ಕೊಂಡ್ರೆ ದನ ಮೇಯ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ ರೈತನ ಖಾಲಿ ಮಾಡಿಸ್ತಾರೆ. ರೈತ ಬಿತ್ತನೆ ಮಾಡಿರ್ತಕ್ಕಂಥ ಭೂಮಿಯನ್ನ ಕಿತ್ಕೊಂಡು ದನ ಮೇಯ್ಲಿಕ್ಕೆ ಜಾಗ ಕೊಡ್ತಾರೆ. ಇವತ್ತು ಬೈರಮಂಗಲ ಹೋಬಳಿ, ಬೈರಮಂಗಲ, ಕೆಂಪನಹಳ್ಳಿ, ಕಂಚಗಾರನಹಳ್ಳಿ ಹಲವಾರು ಗ್ರಾಮಗಳಲ್ಲಿ ಸುಮಾರು ಐವತ್ತೊಂಬತ್ತು ಗ್ರಾಮಗಳಲ್ಲಿ ಇರ್ತಾ ವಾಸ ಮಾಡ್ತಕ್ಕಂಥ ಜಾನುವಾರುಗಳು ಎಲ್ಲೋ ಹೋಗ್ಬೇಕು, ದನಗಳ ಹುಡ್ಕೊಂಡು ಬೆಂಗಳೂರಿನ ಗಾಲ್ಫ್ ಕ್ಲಬ್ಗೆ ಕರ್ಕೊಂಬರಕ್ ಆಗ್ತದೆ ದನ, ಎಮ್ಮೆ ದನನ. ಡಿ ಕೆ ಶಿವಕುಮಾರ್ ಯೋಚನೆ ಮಾಡ್ಬೇಕಲ್ವಾ? ಇವತ್ತೇನು ಬಿಡಿ, ಕನಕಪುರ ಈಗ ಓಪನ್ ಆಗಿದೆ. ಕನಕಪುರ ರಸ್ತೆ ಬರ್ಬೇಕಾದ್ರೆ ಎಂಬತ್ತೈದು ರೂಪಾಯಿ ಕಟ್ಬೇಕು, ಹೋಗ್ಬೇಕಾದ್ರೆ ಎಂಬತ್ತೈದು ರೂಪಾಯಿ ಕಟ್ಬೇಕು. ನೋಡಿದ ರೈತನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದು ನೂರ ಅರವತ್ತು ರೂಪಾಯಿ ಕನಕಪುರಕ್ಕೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನೂರ ಅರವತ್ತು ರೂಪಾಯಿ ಟೋಲ್ ಅನ್ನ ದುಡ್ಡು ಕಟ್ಬೇಕು. ಇದು ಪರಿಸ್ಥಿತಿ. ಇವಾಗ ಬಸ್ ಚಾರ್ಜ್ ಎಲ್ಲಾ ರೇಟು ಜಾಸ್ತಿ ಮಾಡ್ಬಿಟ್ಟಣ, ಬಸ್ ಚಾರ್ಜ್ ಜಾಸ್ತಿ ಮಾಡೋರು ಹೇಳ್ತಾರೆ ಸಿದ್ದರಾಮಯ್ಯ, ಧರ್ಮಸ್ಥಳಕ್ಕೆ ಆದಾಯ ಬರ್ಲಿಲ್ವಾ, ನಮ್ಮ ಹೆಣ್ಮಕ್ಳೆಲ್ಲ ಉಂಡಿ ಕಾಸು ಹಾಕ್ಲಿಲ್ವಾ? ಅಲ್ಲೋಗಿ ಹೇಳ್ತಾರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಆದಾಯ ಬರ್ಲಿಲ್ವಾ, ನಮ್ಮ ಹೆಣ್ಮಕ್ಳೆಲ್ಲ ಉಂಡಿ ಕಾಸು ಹಾಕ್ಲಿಲ್ವಾ ಅಂತ ಹೇಳ್ತಾರೆ. ಒಬ್ಬ ಬೇಜವಾಬ್ದಾರಿ ಮುಖ್ಯಮಂತ್ರಿ ಮಾತಾಡೋ ಮಾತಿದು. ಅವ್ರು ಮಾಡ್ಕೊಂಡ್ರು ಪಾರ್ವತಮ್ಮನ ಹೆಸರಲ್ಲಿ ಈ ಜಾಗ, ಕೆಸರೆ ಗ್ರಾಮ, ಆ ಜಾಗನ ಅವ್ರ ಹೆಸರು ಮಾಡ್ಕೊಂಡು ಅದನ್ನ ಮೂಡಾಗ್ ಬರ್ಕೊಟ್ಟು ಐವತ್ತೈವತ್ತು ತಗೊಂಡ್ಬಿಟ್ರು. ಕೇಳ್ತಾರೆ ಹದಿನಾಲ್ಕು ಅರವತ್ತೆರಡು ಕೋಟಿ ಕೊಟ್ರೆ ನನ್ನ ಸೈಟ್ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಸ್ವಾಮಿ, ಎಲ್ಲೋ ಜಾಗ.